ಸ್ನೇಹಿತರೆ, ಡಿಸೆಂಬರ್ ಮೂವತ್ತನೇ ತಾರೀಕು ಸೋಮವಾರ ಇದೆ. ಈ ದಿನ ಸೋಮಾವತಿ ಅಮಾವಾಸ್ಯೆ ದಿನ, ತುಂಬಾನೇ ಒಂದು ಯೋಗಕಾರಕವಾದಂಥ ದಿನ. ಸೋಮವಾರದ ದಿನ ಅಮಾವಾಸ್ಯೆ ಬಂತು ಅಂದರೆ ಅದನ್ನು ಸೋಮಾವತಿ ಅಮಾವಾಸ್ಯೆ ಅಂತಲೇ ಕರೆಯಲಾಗುತ್ತೆ. ಈ ದಿನ ವಿಶೇಷವಾದಂಥ ಶಕ್ತಿಯುತವಾದಂಥ ಅಮಾವಾಸ್ಯೆ ಸಿದ್ಧಿ ಯೋಗದಲ್ಲಿ ಕೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಅಮೃತ ಗಳಿಗೆಯಲ್ಲಿ ಕೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಈ ದಿನ ಮಾಡುವಂಥ ತಂತ್ರಮಂತ್ರಗಳು, ಪೂಜೆ ಪುನಸ್ಕಾರಗಳು ನೂರಕ್ಕೆ ನೂರರಷ್ಟು ಫಲಿಸುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರ ಮಾಡ್ಕೊಳ್ಳಿ. ದಾಸವಾಳದ ಎಲೆಯಿಂದ ಮಾಡ್ಕೊಳ್ಳುವಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದ್ಭುತವಾದಂಥ ಪರಿಹಾರ. ಈ ದಾಸವಾಳ ಅನ್ನೋದು ದೈವಿಕ ಒಂದು ಪುಷ್ಪ ಅಂತಲೇ ಹೇಳ್ಬೋದು. ಶಿವನಿಗಾಗಲಿ ಅಥವಾ ವಿಷ್ಣುವಿಗಾಗಲಿ ಮಹಾಲಕ್ಷ್ಮಿಗಾಗಲಿ ಈ ದಾಸವಾಳ ಅಂದರೆ ಬಹಳ ಪ್ರೀತಿಕ ಪ್ರೀತಿಕರವಾದಂಥದ್ದು. ಈ ದಾಸವಾಳದ ಗಿಡ ಯಾವ ಮನೆ ಮುಂದೆ ಇರುತ್ತೆ ಅಲ್ಲಿ ದೈವ ಸಂಚಾರ ಇರುತ್ತೆ, ಯಾವುದೇ ರೀತಿ ದುಷ್ಟಶಕ್ತಿಗಳು ಇರೋದಿಲ್ಲ ಅಂತಲೇ ನಮಗೆ ತಾಂತ್ರಿಕ ಶಕ್ತಿಯಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಇಂತಹ ಒಂದು ಅದ್ಭುತವಾದಂಥ ದಾಸ ದಾಸವಾಳದ ಎಲೆ ಮೇಲೆ ಮಾಡ್ಕೊಳ್ಳುವಂಥ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಮಾವಾಸ್ಯೆ ವಿಶೇಷವಾಗಿ ಸೋಮವತಿ ಅಮಾವಾಸ್ಯೆ ಅಂದರೆ ಶಕ್ತಿಯುತವಾದಂಥದ್ದು. ಈ ದಿನ ನೀವು ಶಿವನನ್ನು ಆರಾಧನೆ ಮಾಡಬೇಕು. ಶಿವನನ್ನು ಆರಾಧನೆ ಮಾಡೋದ್ರಿಂದ ಶಿವನ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಲಭಿಸುತ್ತೆ. ಯಾರೆಲ್ಲ ಮನೆಯಲ್ಲಿ ಶಿವಲಿಂಗ ಇರುತ್ತೆ ಅವರಿಗೆ ಶಿವನಿಗೆ ಅಭಿಷೇಕ ಮಾಡಬೇಕು. ಶಿವ ಅಭಿಷೇಕ ಪ್ರಿಯ. ಶಿವನಿಗೆ ಪಂಚಾಮೃತ ಅಭಿಷೇಕವಾಗಲಿ ಅಥವಾ ವಿಭೂತಿ ಅಭಿಷೇಕವಾಗಲಿ ಅಥವಾ ಬಿಲ್ವಪತ್ರೆ ಅಭಿಷೇಕವಾಗಲಿ ನೀವು ಮಾಡೋದ್ರಿಂದ ಖಂಡಿತವಾಗಿ ಶಿವನ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ಶಿವನ ಅನುಗ್ರಹ ಪಡೆಯೋದು ತುಂಬಾ ಸುಲಭ. ಒಂದೇ ಒಂದು ಬಿಲ್ವಪತ್ರ ಸಮರ್ಪಣೆ ಮಾಡಿದರೂ ಕೂಡ ಶಿವ ಅನುಗ್ರಹಿಸ್ತಾನೆ ಅಂತಲೇ ಹೇಳಲಾಗುತ್ತೆ. ಅಂದು ಇಂತಹ ಅದ್ಭುತ ದಿನದಂದು ನೀವು ಶಿವನಿಗೆ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಖಂಡಿತ ಎಲ್ಲ ಕೂಡ ಸಿದ್ಧಿಸುತ್ತೆ. ಈ ದಿನ ನೀವು ಯಥಾ ಪ್ರಕಾರವಾಗಲಿ ನಿಮ್ಮ ಮನೆಯಲ್ಲಿ ಯಾವ ಪ್ರಕಾರದಲ್ಲಿ ಪೂಜೆ ಮಾಡ್ಕೋತೀರಾ ಆ ಪ್ರಕಾರದಲ್ಲಿ ಮನೆ ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸ್ಕೊಳ್ಳಿ. ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ದೇವರಿಗೆ ದೀಪಾರಾಧನೆ, ವಿಶೇಷವಾಗಿ ತುಪ್ಪದ ದೀಪಾರಾಧನೆ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಎಲ್ಲ ದೀಪಕ್ಕಿಂತ ತುಪ್ಪದ ದೀಪ ಅತ್ಯಂತ ಶ್ರೇಷ್ಠವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಸಾಧ್ಯವಾದರೆ ತುಪ್ಪದಿಂದ ದೀಪಾರಾಧನೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಅನುಕೂಲತೆಗೆ ತಕ್ಕಾಗಿ ನೀವು ಎಳ್ಳೆಣ್ಣೆಯಿಂದ ಕೂಡ ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಅನಂತರವಾಗಿ ಈ ಒಂದು ದಾಸವಾಳದ ಎಲೆಯನ್ನು ತೆಗೆದುಕೊಳ್ಳಿ. ಅದನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಡಿ. ಅನಂತರವಾಗಿ ಅದರ ಮೇಲೆ ಒಂದು ಐದು ಏಲಕ್ಕಿಯನ್ನು ಇಡಿ ಸ್ನೇಹಿತರೆ. ಐದು ಏಲಕ್ಕಿಯನ್ನು ಇಟ್ಟು ಒಂದು ರು ನಾಣ್ಯವನ್ನು ಇಟ್ಟು ಅದರ ಮೇಲೆ ಒಂದು ಬೆಲ್ಲದ ತುಂಡನ್ನು ಇಡಿ. ಇಷ್ಟೇ ಸ್ನೇಹಿತರೆ ನೀವು ಇಡಬೇಕಾಗಿರೋದು. ಇಷ್ಟನ್ನು ಇಟ್ಟುಬಿಟ್ಟು ನಿಮ್ಮ ಕಷ್ಟಗಳು, ನಿಮ್ಗೆ ಏನಾಗಬೇಕು ಕೆಲಸ, ನಿಮ್ಮ ಕೋರಿಕೆಗಳೇನು, ನಿಮ್ಮ ಒಂದು ಸಾಲ ಬಾಧೆ ಇದ್ದರೆ ಸಾಲ ಬಾಧೆ ನಿವಾರಣೆ ಆಗಲಿ, ನಮಗೆ ಹಣಕಾಸಿನ ಸಮಸ್ಯೆ ಇದೆ, ವೃತ್ತಿ ಜೀವನದಲ್ಲಿ ಸಮಸ್ಯೆ ಇದೆ, ಕುಟುಂಬ ವರ್ಗದಲ್ಲಿ ಸಮಸ್ಯೆ ಇದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆ ಇದೆ, ಮಕ್ಕಳ ಒಂದು ಯೋಗಕ್ಷೇಮದಲ್ಲಿ ಸಮಸ್ಯೆಗಳಾಗ್ತಾ ಇದೆ, ಈ ರೀತಿ ಎಲ್ಲವೂ ಕೂಡ ನಿಮ್ಮ ಏನು ಕೋರಿಕೆ ಇರುತ್ತೆ ಅದನ್ನೆಲ್ಲ ಕೂಡ ನೀವು ಹೇಳ್ಕೊಂಡು ಅದೆಲ್ಲ ಪರಿಹಾರ ಆಗಬೇಕು ಅಂತ ಹೇಳ್ಬಿಟ್ಟು ಶಿವನ ಅನುಗ್ರಹಿಸು ಅಂತ ಹೇಳ್ಬಿಟ್ಟು ಸೋಮವತಿ ಅಮಾವಾಸ್ಯೆ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವಂಥ ನೀರಿನಲ್ಲಿ ಚಿಟಿಕೆ ಅರಿಶಿಣ ಚಿಟಿಕೆ ಕಲ್ಲುಪ್ಪನ್ನು ಹಾಕೊಂಡು ಸ್ನಾನ ಮಾಡಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂತಹ ಗ್ರಹ ದೋಷಗಳು, ದುಷ್ಟಶಕ್ತಿಗಳು ನಿವಾರಣೆ ಆಗುತ್ತೆ. ಯಾವುದೇ ರೀತಿ ಅನಾರೋಗ್ಯ ಸಮಸ್ಯೆ, ದೇಹದಲ್ಲಿರುವಂತಹ ಆಲಸ್ಯಗಳು ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಸ್ನಾನ ಮಾಡ್ಕೊಳ್ಳಿ. ಹಾಗೆಯೇ ಪೂಜೆ ಮಾಡುವುದಕ್ಕಿಂತ ಮುಂಚಿತವಾಗಿ ನೀವು ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಸ್ನಾನ ನೆಲ ಒರೆಸುವಂಥ ನೀರಿಗೆ ನೀವು ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಹಾಕಿ ನೆಲವನ್ನು ಒರೆಸ್ಕೊಳ್ಬೋದು. ಯಾಕಂದರೆ ಯಾವುದೇ ರೀತಿ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಅದೆಲ್ಲ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಅನಂತರವಾಗಿ ಈ ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ದಾಸವಾಳದ ಎಲೆ ಮೇಲೆ ಈ ವಸ್ತುಗಳನ್ನು ಇಟ್ಟು ದೇವರನ್ನ ಭಕ್ತಿ ಭಾವದಿಂದ ನೀವು ಬೇಡ್ಕೊಳ್ಳಿ. ಶಿವನ ಒಂದು ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ ಎಂಬ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪ ಮಾಡಿದ್ರು ಕೂಡ ತುಂಬಾನೇ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ದಿನ ತುಂಬಾನೇ ಒಂದು ನೀವು ಮಾಡುವಂಥ ಪೂಜೆ ಸಿದ್ಧಿಸುವಂತಹ ಯೋಗಕಾರಕವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅನಂತರವಾಗಿ ನೀವು ಹತ್ತಿರದಲ್ಲಿ ನಿಮಗೆ ಶಿವಾಲಯ ಇತ್ತು ಅಂದರೆ ನಿಮ್ಮ ಮನೆಯಲ್ಲಿ ಈ ರೀತಿ ಪ್ರಕಾರದಲ್ಲಿ ನೀವು ಒಂದು ಅಭಿಷೇಕವನ್ನು ಮಾಡೋಕ್ಕಾಗಲಿಲ್ಲ, ನಮ್ಮ ಮನೆಯಲ್ಲಿ ಶಿವನ ವಿಗ್ರಹವಾಗಲಿ ಫೋಟೋವಾಗಲಿ ಇಲ್ಲ ಅಂದರೆ ಹತ್ತಿರದಲ್ಲಿ ಇರುವಂಥ ಶಿವಾಲಯಕ್ಕೆ ಹೋಗಿ ಅಲ್ಲಿ ಕೂಡ ನೀವು ಶಿವನಿಗೆ ಅಭಿಷೇಕವನ್ನು ಮಾಡಿಸೋದ್ರಿಂದ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಕಷ್ಟಗಳು ಪರಿಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಾಗೆಯೇ ಹತ್ತಿರದಲ್ಲಿ ಯಾವುದಾದ್ರೂ ಬಿಲ್ವಪತ್ರೆ ಮರ ಇತ್ತು ಅಂದರೆ ಸ್ನೇಹಿತರೆ ಅಲ್ಲಿ ನೀವು ಒಂದು ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಂಡು ಇದೇ ಒಂದು ದಾಸವಾಳದ ಎಲೆಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿನೇ ನೀವು ಒಂದು ಮಣ್ಣಿನ ದೀಪವನ್ನು ಇಟ್ಟು ಅದರಲ್ಲೂ ಕೂಡ ಸ್ವಲ್ಪ ತುಪ್ಪವನ್ನು ಹಾಕಿ ಒಂದೇ ಒಂದು ಏಲಕ್ಕಿಯನ್ನು ಹಾಕಿ ಅಲ್ಲಿ ನೀವು ಒಂದು ದೀಪಾರಾಧನೆ ಮಾಡಿದ್ರೆ ಶಿವನ ಅನುಗ್ರಹ ಸಿಗುತ್ತೆ. ಇದೇ ಒಂದು ದೀಪಾರಾಧನೆನ ಅರಳಿ ಕಟ್ಟೆ ಏನಿರುತ್ತೆ ನೋಡಿ, ಅರಳಿ ಕಟ್ಟೆಯಲ್ಲಿ ಕೂಡ ಅರಳಿ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ನಿವಾಸ ಹೊಡಿರ್ತಾರೆ ಸ್ನೇಹಿತರೆ. ಹಾಗಾಗಿ ಅರಳಿ ಮರದ ಬುಡದ ಕೆಳಗಡೆ ನೀವು ಈ ಒಂದು ಪ್ರಕಾರದಲ್ಲಿ ದೀಪಾರಾಧನೆ ಇದೇ ಪ್ರಕಾರದಲ್ಲಿ ದೀಪಾರಾಧನೆ ಮಾಡಿಕೊಂಡು ಅರಳಿ ಮರದ ಬುಡ ಏನಿರುತ್ತೆ ನೋಡಿ ನಮಸ್ಕರಿಸ್ಕೊಂಡು ಮುಟ್ಟಿ ಅನಂತರವಾಗಿ ಪ್ರದಕ್ಷಿಣೆ ಹಾಕೋದ್ರಿಂದ ಶಿವ ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರರ ಒಂದು ಏನಿದೆ ಅನುಗ್ರಹ ಖಂಡಿತವಾಗಿ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ ನಾನು ತಿಳಿಸ್ಕೊಟ್ಟಂಗೆ ಮನೆಯಲ್ಲಿ ಈ ಪ್ರಕಾರದಲ್ಲಿ ದೀಪಾರಾಧನೆ ಮಾಡ್ಕೊಂಡ ನಂತರ ಅನಂತರವಾಗಿ ಹತ್ತಿರದಲ್ಲಿರುವಂಥ ಶಿವಾಲಯಕ್ಕೆ ಹೋಗ್ಬಿಟ್ಟು ಅದರ ಆವರಣದಲ್ಲಿ ಈ ಒಂದು ಏಲಕ್ಕಿ ಹಾಗೆಯೇ ಬೆಲ್ಲ ಹಾಗೆಯೇ ಒಂದು ನಾಣ್ಯ ಇದಿಷ್ಟನ್ನು ತೆಗೆದುಕೊಂಡೋಗಿ ಆವರಣದಲ್ಲಿ ಇಡಬೇಕು. ದೇವಸ್ಥಾನದ ಆವರಣದಲ್ಲಿ ಎಲ್ಲಾದರೂ ಒಂದು ಗಿಡದ ಕೆಳಗಡೆನೋ, ಒಂದು ಅರಳಿ ಕಟ್ಟೆ ಇದ್ರೆ ಅರಳಿ ಕಟ್ಟೆ ಬುಡದ ಕೆಳಗಡೆನೋ, ಅಥವಾ ಬಿಲ್ವಪತ್ರೆ ಮರ ಇತ್ತು ಅಂದ್ರೆ ಅದರ ಕೆಳಗಡೆನೋ, ದೇವಾಲಯದ ಆವರಣದಲ್ಲಿ ಯಾವುದಾದ್ರೂ ಒಂದು ಗಿಡದ ಕೆಳಗೆ ಇದನ್ನು ಇಟ್ಕೊಂಡ್ಬಿಡಿ ಸ್ನೇಹಿತರೆ. ಖಂಡಿತವಾಗಿ ಶಿವನ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ನೀವು ಬೇಡಿದಂಥ ವರಗಳು ನೂರಕ್ಕೆ ನೂರರಷ್ಟು ಫಲಿಸುತ್ತೆ. ನೀವು ಮಾಡುವಂಥ ಈ ಒಂದು ತಂತ್ರ ಅದ್ಭುತವಾಗಿ ನಿಮಗೆ ಫಲವನ್ನು ತಂದು ಕೊಡುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ ಇನ್ನೊಂದು ನಾನು ನಿಮಗೆ ಪರಿಹಾರವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇದೇ ಒಂದು ದಾಸವಾಳದ ಎಲೆಯಿಂದ ಮಾಡ್ಕೊಳ್ಳುವಂಥದ್ದು. ಒಂದು ದಾಸವಾಳದ ಎಲೆಯನ್ನು ಶುಭ್ರವಾಗಿ ತಗೊಳ್ಳಿ, ಅದನ್ನು ತೊಳೆದ್ಬಿಟ್ಟು ನೀಟಾಗಿ ಇಟ್ಕೊಂಡು ಅದರ ಮೇಲೆ ಒಂದು ಅಚ್ಚು ಬೆಲ್ಲವನ್ನು ಇಡಿ. ದೀಪ ಆರಾಧನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯವಾಗುವಂಥ ಒಂದು ಅಚ್ಚು ಬೆಲ್ಲವನ್ನು ಇಡಿ. ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು, ದೇವಸ್ಥಾನದ ಆವರಣದಲ್ಲಿ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಅಚ್ಚು ಬೆಲ್ಲವನ್ನು ಇಟ್ಟು ಅದ್ರ ಮೇಲೆ ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ, ಎರಡು ಜೋಡಿ ಬತ್ತಿಯನ್ನು ಹಾಕಿ, ಅನಂತರವಾಗಿ ಸ್ನೇಹಿತರೆ ಅದಕ್ಕೂ ಕೂಡ ಒಂದು ಏಲಕ್ಕಿಯನ್ನು ಹಾಕಿ ಈ ದಿ ಬೆಲ್ಲದ ದೀಪಾರಾಧನೆ ಮಾಡ್ಕೊಳ್ಳಿ. ಈ ದಿನ ಬೆಲ್ಲದ ದೀಪಾರಾಧನೆ ಮಾಡಿದರೆ ಅದ್ಭುತವಾಗಿ ಫಲಿತಾಂಶವನ್ನು ನೋಡ್ತೀರ. ಇದುವರೆಗೂ ನೀವು ಪಟ್ಟಂಥ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಹಣಕಾಸಿನ ಒಂದು ಹೊಳೆ ಹರಿಯುತ್ತೆ, ಹಣದ ಮಳೆ ಹರಿಯುತ್ತೆ, ಸುರಿಯುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಬೆಲ್ಲದ ದೀಪಾರಾಧನೆ ಶಿವನಿಗೆ ಮಾಡೋದ್ರಿಂದ ಶಿವ ಸಂಪೂರ್ಣವಾಗಿ ನಿಮ್ಮನ್ನು ಅನುಗ್ರಹಿಸ್ತಾನೆ. ಶಿವನ ಒಂದು ಅನುಗ್ರಹದಿಂದ ಯಾವುದೇ ಕೆಲಸ ಕಾರ್ಯದಲ್ಲೂ ಕೂಡ ದಿಗ್ವಿಜಯವನ್ನು ಸಾಧಿಸ್ತೀರ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಶಿವನ ಕೃಪಾ ಕಟಾಕ್ಷದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಒಂದು ಅದೃಷ್ಟವೇ ಬದಲಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಒಂದು ಪರಿಹಾರ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ಖಂಡಿತ ನಿಮ್ಮ ಸಂಕಷ್ಟಗಳು ದೂರವಾಗಿ ಇದುವರೆಗೂ ಪಟ್ಟಂಥ ಕಷ್ಟಗಳು ನಿಮ್ಮ ಕಣ್ಮುಂದೆ ಕೂಡ ಬರೋದಿಲ್ಲ. ಮುಂಬರುವಂಥ ದಿನಗಳೆಲ್ಲ ಕೂಡ ಯೋಗವಾದಂಥ ದಿನ. ಅದರಲ್ಲೂ ಈ ಒಂದು ಅಮಾವಾಸ್ಯೆ ಕೊನೆಯ ಅಮಾವಾಸ್ಯೆ, ಈ ಸಂವತ್ಸರದ ಕೊನೆಯ ಅಮಾವಾಸ್ಯೆ, ಮಾರ್ಗಶಿರ ಅಮಾವಾಸ್ಯೆ. ಈ ಒಂದು ಅಮಾವಾಸ್ಯೆ ದಿನ ಮಾಡಿಕೊಂಡ್ರಿ ಅಂದರೆ ಈ ಸಂವತ್ಸರಕ್ಕೆ ಈ ಕಷ್ಟಗಳೆಲ್ಲ ನಿರ್ಮೂಲವಾಗಿ ಮುಂಬರುವಂಥ ಹೊಸ ವರ್ಷ ಏನಿದೆ, ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ದಿನ ಏನಿದೆ ನೋಡಿ, ನಿಮಗೆ ಅದ್ಭುತವಾಗಿ ಒಂದು ಜೀವನದಲ್ಲಿ ಬದಲಾವಣೆ ಆಗುತ್ತೆ, ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ಈ ಒಂದು ದಾಸವಾಳದ ಎಲೆಯಿಂದ ಈ ದೀಪಾರಾಧನೆ ಮಾಡ್ಕೊಳ್ಳಿ. ದಾಸವಾಳ ಅನ್ನೋದು ದೈವಿಕ ಒಂದು ವೃಕ್ಷ ಅಂತಲೇ ಹೇಳ್ತೇವೆ. ದಾಸವಾಳ ಇದ್ದಲ್ಲಿ ಕಷ್ಟಗಳಿರೋದಿಲ್ಲ. ದಾಸವಾಳದಿಂದ ನಾವು ದೇವರಿಗೆ, ಶಿವನಿಗಾಗಲಿ, ವೆಂಕಟೇಶ್ವರನಿಗಾಗಲಿ, ಲಕ್ಷ್ಮಿಗಾಗಲಿ ಪೂಜಿಸೋದ್ರಿಂದ ಆ ದೇವರು ಸಂತೃಪ್ತರಾಗ್ತಾರೆ. ಯಾಕಂದರೆ ಈ ಒಂದು ಎಲೆ ಅಥವಾ ಈ ಒಂದು ಹೂವು ಅಂದರೆ ಲಕ್ಷ್ಮಿಗೆ, ವೆಂಕಟೇಶ್ವರನಿಗೆ, ಶಿವನಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಅದರಲ್ಲೂ ಕೆಂಪು ದಾಸವಾಳ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯಕರವಾದಂಥದ್ದು. ಹಾಗಾಗಿ ಈ ದಿನ ಕೆಂಪು ದಾಸವಾಳ ಸಿಕ್ಕಿದರೆ ಅಮ್ಮನವರಿಗೆ ಆ ದಾಸವಾಳವನ್ನು ಮುಡಿಸಿ, ಖಂಡಿತ ಎಲ್ಲ ಕೂಡ ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ, ಎಲ್ಲವೂ ಅದೃಷ್ಟವಾಗುತ್ತೆ ಅಂತಲೇ ಹೇಳಾಗುತ್ತೆ.